ಕಳ್ಕೊಂಡಾಯ್ತು, ನನ್ನ ಮಗಳು ಮನೆಯೂ ಕಳ್ಕೊಂಡಾಯ್ತು. ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ನಾವು ಜೀವನ ಮಾಡಬೇಕು ಈಗೆಲ್ಲನೂ. ಈ ಜೀವನ ಕಷ್ಟನೇ ಬಿಸಿ ಊಟದಲ್ಲೇ ಮಾಡೋ ಸರ್ ನಾನು ಯಾವಾಗಲೂ. ಅದನ್ನೇ ನಂಬ್ಕೊಂಡು ಇದ್ದು ಇಷ್ಟು ದಿನ ಜೀವನ ಮಾಡಿದೆ. ಗಂಡು ಕಳ್ಕೊಂಡು ಒಂದು ತಿಂಗಳೂ ಆಗಿಲ್ಲ, ಈ ಮನೆಯೂ ಕಳ್ಕೊಂಡಾಯ್ತು ಸರ್. ನಾವು ಮಕ್ಕಳನ್ನ ಸಾಕೊಂಡು ಹೋಗ್ಬೇಕು. ನನ್ನ ಜೀವನ ಈ ಒಂದು ಸಣ್ಣ ಕೆಲಸದಲ್ಲೇ ನಾನು ನಡ್ಸ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಮಾತ್ರ ಏನೂ ಇಲ್ಲ. ಮತ್ತೆ ನಮ್ಮ ಬದುಕು ಬಂಥದ್ದು ನಮಗೇನು ಮಾಡಿಟ್ಟು ಹೋಗಲಿಲ್ಲ. ನಾವೆಲ್ಲನೂ ಹೀಗೆ ಮಾಡ್ಕೊಂಡು ತಿನ್ಬೇಕು ಬೇಡಿ ಗಾಡಿ. ಈ ಥರ ಮನೆಯೂ ಕಳ್ಕೊಂಡೈತಿ, ದುಃಖ ಅದಕ್ಕೆ ಮತ್ತೆ ಇಷ್ಟ ದುಃಖ. ಮಕ್ಕಳಿಗೆ ಏನು ಮಾಡುವೆ ನಾನು ಮುಂದೆ, ನಾ ಹೆಂಗೆ ಸಾಗಿಸುವೆ ನಮಗೆ ಮಕ್ಕಳನ್ನ ಅಳಿ ಬರ್ಲಿ ತಗೊಂಡು ಹೆಂಗೆ ಧೈರ್ಯ ಕೊಡೋರು ಯಾರಿಲ್ಲ. ಹಿಂದೆ ನಾ ಹಿಂಗೆ ಮಾಡ್ತಾ ಇದು ಮಾಡ್ತಿಲ್ಲ. ಇದೆ ಇಷ್ಟು ದಿನ ಸಾವಕಾಶ ಏನಾದರೂ ಮಾಡುವ ಮುಂದೆ ಅಂತಿದ್ದೆ, ಅದರಲ್ಲಿ ಇದ್ರಲ್ಲೂ ಬಿದ್ದೋಗ್ಬಿಡ್ತೀಗ. ಏನು ಮಾಡ್ಲಿಕ್ಕೂ ಧೈರ್ಯನೇ ಕಾಣ್ತಿಲ್ಲ. ಸಹಾಯ ಮಾಡೋದು ಬಿಟ್ಟರೆ ನಮಗೆ ಮತ್ತೆ ಇನ್ಯಾರೂ ಇಲ್ಲ. ಎಲ್ಲರೂ ಸಹಾಯ ಮಾಡಿದ್ರೆ ಸಾಕು. ನನ್ನ ಹೆಸರು ಸುಧಾ, ಮನೆಯವರ ಹೆಸರು ಶಿವಾನಂದ್ ಅಂತ. ನಮ್ಮ ಊರು ಬಿಳಿ ಹೊಂಗಿ. ನನ್ನ ಗಂಡ ತೀರೋಗು ಒಂದು ತಿಂಗಳಾಯ್ತು. ಅದ್ರೊಳಗೆ ನಮ್ಮ ಮನೇನೂ ಕಳ್ಕೊಂಡಾಯ್ತು. ಈಗ ಮನೆನೂ ಕಳ್ಕೊಂಡು ಮ ಗಂಡವರು ಕಳ್ಕೊಂಡು ನಮಗೆಲ್ಲ ಹೋಗೋದೆ. ನಮ್ಮ ಇಂಥ ಪರಿಸ್ಥಿತಿಯಲ್ಲಿ ಹಿಂಗೆ ಮನೆನೂ ಬಿದ್ದೋಗ್ಬಿಡ್ತು. ನಮ್ಮ ಜೀವನ ಮಾಡೋದು ಸಣ್ಣ ಮಕ್ಕಳು, ಅವ್ರಿಗೆ ಜೀವನ ಮಾಡಿಸ್ಕೊಳ್ಳೋದು ಕಷ್ಟ ನಮಗೆ. ಇಂಥ ಮನೇಲಿ ಉಳ್ಕೊಂಡೋಗಿದ್ದು ಸರ್ ನಾವು. ಈಗ ಯಾರು ಒಂದು ಏನಾದ್ರು ಮಾಡಿದ್ರೆ ನೀವೇ ದೇವ್ರಂತ ತಿಳ್ಕೊಂಡು.
ಮನೆಯಲ್ಲಿ ಏನೋ ತೆಗಿಗೆ ಹಾಕಲಿಲ್ಲ. ರಾತ್ರಿ ಹೊತ್ತಿಗೆ ಅದಟ್ಟು ಬಂದು ತೊಳ್ಕೊಂಡು ಹೋಯ್ತು. ಎರಡು ಗಂಟೆ ರಾತ್ರಿ ಅಕ್ಕಿ ಭತ್ತ ಎಲ್ಲ ಇತ್ತು, ಏನೂ ಇಲ್ಲ, ಅದು ಹಿಂಗೆ ಹೋಗಿದೆ. ಕೂಲಿ ಮಾಡಿ ತಿನ್ನುವರಾಗಿತ್ತು.
ರೀ.
ಮಾಡಿದ್ದು ಏನಿಲ್ಲ ಈಗ. ಇದ್ರ ಮುಂದೆ ಮಾಡ್ಕೊಬೇಕು ನಾವು, ಎಂಥದಿಲ್ಲ ಈಗ. ಪಾತ್ರ ಗೀತ್ರ ಎಲ್ಲ ಮತ್ತೆ ಬಿದ್ದೋಗಿದೆ. ವಸ್ತ್ರ ಯಾವುದಿಲ್ಲ ಇಲ್ಲಿ, ಬಟ್ಟೆ.
ನೀವೆಲ್ಲಿ ಇರ್ತೀರಿ ಈಗ? ಎಲ್ಲಿ ಅಲ್ಲ?
ಅಲ್ಲಿ ಏನಿಲ್ಲ. ಹಾಂ, ಇಲ್ಲಿ.
ತೋರಿಸಿ ನೋಡುವ. ಇಲ್ಲೇ ಬೇಯಿಸ್ಕೊ ತಿಂತೀರಾ?
ಹಾಂ, ಇಲ್ಲ, ಬೇಕು ತಿಂತಿಲ್ಲ ನಾವು. ಏನೊಂದು ಗೋಡೆ ಏನಿಲ್ಲ. ಕುಂದಿ ಬಂದ್ರಷ್ಟು ತಿನ್ಕೊಂಡು ಹೋಗುತ್ತೆ.
ಈಗ ಇಲ್ಲೇ ಮಲಗೋದು, ಇಲ್ಲೇ ಊಟ ಮಾಡೋದಾ?
ಹಾಂ, ಇಲ್ಲ, ಮಲಗುದು ಇಲ್ಲ, ಊಟ ಮಾಡೋದಯ್ಯ. ಪಾತ್ರೆ ಬಟ್ಟೆ ಎಲ್ಲ ಆಗಿದೆ, ಇಲ್ಲೇನಿಲ್ಲ, ಇದ್ದದಿಟ್ಟೆಯ. ನಾ ಅಡುಗೆ ಬೇಯಿಸೋದಂದ್ರೆ ಇದ್ದೇ ಇದ್ದೇ ಒಲೆ ಎಲ್ಲ ಬೇಯಿಸೋದು.
ಯಾವ ಒಲೆಯಲ್ಲಿ ಬೇಯಿಸ್ತೀರಿ?
ಇದೇ ಇದರಲ್ಲಿ.
ಇಲ್ಲೇ ಅಡುಗೆ ಬೇಯಿಸೋದಾ?
ಇಲ್ಲ, ಅಡುಗೆ ಬೇಯಿಸೋದು. ಇದು ಕುನ್ನಿ ಇದು ಮಾಡ್ತಿದ್ರೆ ಮುಚ್ಚಿಕ್ಕಿರ್ಬೇಕು.
ಈಗ ಇಲ್ಲೇ ಇರ್ತೆ, ಇಲ್ಲೇ ಇಲ್ಲೇ ಇದ್ದೀರಿ ಈಗ ನೀವು?
ಹಾಂ ಹಾಂ, ಇಲ್ಲ ಇದ್ರಿ ನಾವು. ಬದಿಗಾರ ಎಷ್ಟು ದಿನ ಅಂತ ಹೋಗ್ತೀರಿ ನಾವು? ಒಂದು ವಾರ ಮೇಲಾಯ್ತು ನಾವು ಹೋಗಿ. ಇದು ಮನೆ ಮೊಳಕೋಗಿ ಒಂದು ವಾರ ಮೇಲಾಯ್ತು. ಅದು ಎಷ್ಟು ದಿನ ಅಂತ ಬದಿಗೆ ಹೋಗೋರಂದ ಹಿಂಗೆ ಬದಿಗಿನ ಅಕ್ಕಿ ತಂದೆ ಎಲ್ಲ ಊಟ ಮಾಡ್ತೇವೆ ಮತ್ತೆ.
ಶಾರದಾ ನಾಗೇಶ ರೈಕರ್ ಅನ್ಕಣಿ. ಅವಳು ಪಾಪ ಅವಾಗ ಅಪ್- ಅಮ್ಮ ಇದ್ದವಳು, ಅಮ್ಮನೂ ತೀರೋಯ್ತು. ಆ, ಗಂಡ ಇದ್ದವನು ಅವನೊಂಥರ ಈ ಮಾನಸಿಕ ಟೈಪ್, ಮಾನಸಿಕ ಅಸ್ವಸ್ಥ ಅಸ್ವಸ್ಥ ಅವ. ಈಗ ಅವಳ ಜೀವನಕ್ಕೆ ಭಾಳ ಕಷ್ಟ ಒಂದು. ಮತ್ತು ಅದಕ್ಕೆ ರೇಷನ್ ತಗೊಳ್ಳೋದಂದ್ರೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಮೊದಲನೇದಾಗಿ. ಭಾಳ ದಿನ ಇಲ್ಲಿ ನಮ್ಮಲ್ಲಿ ಜನ ಎಲ್ಲ ಭಾಳ ಪ್ರಯತ್ನ ಮಾಡಿದ್ರು ಬಿ ಪಿ ಎಲ್ ಕಾರ್ಡಿಗೆ. ಯಾರು ಸಣ್ಣ ಬಂದವರೆಲ್ಲ ಬಂದು ಅದ್ರಲ್ಲಿ ಮಾಡಿದ್ರು, ಏನೂ ಪ್ರಯೋಜನಕ್ಕೆ ಬರದೇ ಹೋಯ್ತು ಪಾಪ. ಆದ್ರೆ ಈಗ ಅವಳು ರೇಷನಿಗೆ ಊಟಕ್ಕೆ ಇಲ್ದಿದೆ. ನಮ್ಮ ಊರಿನವರು ಕೆಲವರು ಬಂದು ಅದಕ್ಕೇನು ಸಹಾಯ ಮಾಡ್ತಾರೆ. ಅವ್ರ ಪರಿಸ್ಥಿತಿ ಭಾಳ ಕಷ್ಟ ಇದೆ. ಈಗ ಮೊನ್ನೆ ಮೊನ್ನೆ ಈ ನೆ- ನೆರೆಹಾವಳಿ ಬಂತು, ಅವಾಗ ಇಷ್ಟು ನೀರು ತುಂಬೆ. ಅದ್ರ ಪರಿಸ್ಥಿತಿ ನೋಡಿದ್ರೆ ದೇವರೇ ಕಾಪಾಡ್ಬೇಕು ಅದಕ್ಕೆ. ಅವಳು ಅವಳಿಗೆ ಅವಳಿಗೆ ಈಗ ಯಾರೂ ಸಹಾಯ ಮಾಡೋರಿಲ್ಲ. ಊರ್ನವ್ರೇನೋ ಊರ್ನವ್ರು ಸ್ವಲ್ಪ ಸ್ವಲ್ಪ ಅವ್ರು ಕೇಳಿದವಾಗ ಏನೋ ಅದಕ್ಕೆ ತರಕಾರಿ, ತಿಂಡಿಗೆ ಮತ್ತು ಊಟಕ್ಕೆ ಎಲ್ಲ ಅಕ್ಕಿ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ರೇಷನ್ ಕಾರ್ಡ್ ಒಂದು ದಯಮಾಡಿ ನೀವು ಬಿ ಪಿ ಎಲ್ ಕಾರ್ಡ್ ಒಂದು ಕೊಡುವ ವ್ಯವಸ್ಥೆ ಮಾಡಿಕೊಡ್ಬೇಕು ಅವಳಿಗೆ ಪಾಪ.
ಇಲ್ದಿದ್ರೆ ಅದ್ರ ಪರಿಸ್ಥಿತಿ ಎಂತಕ್ಕೂ ಬೇಡ. ಗಂಡನ ನೋಡಿದ್ರೆ ಗಂಡನಿಗೆ ಇವಳೇ ಸಾಕಬೇಕು, ಗಂಡ ಎಲ್ಲೂ ಹೋಗೋಣಲ್ಲ. ಯಾರಾದರೂ ದಾನಿಗಳಿದ್ರೆ ಅವರು ಇಂಥ ಇಂಥವ್ರಿಗೆ ಸಹಾಯ ಮಾಡಿದ್ರೆ ಭಾಳ ಪುಣ್ಯದ ಕೆಲಸ. ದಯಮಾಡಿ ನೀವು ಕೂಡ ಒಂದು ಬಿ ಪಿ ಎಲ್ ಕಾರ್ಡ್ ದಯಮಾಡಿ ಅವಳಿಗೆ ಸರ್ಕಾರದ ಮುಖಾಂತರ ಯಾರ್ದೋ ಜನರ ಮುಖಾಂತರ ಅವಳಿಗೆ ಒಂದು ಬಿ ಪಿ ಎಲ್ ಕಾರ್ಡ್ ಕೊಡುವ ವ್ಯವಸ್ಥೆ ಮಾಡಿಕೊಡ್ಬೇಕು. ಅವಳ ಜೀವನ ಒಂದು ಚೆಂದಾಗಿ ನಡೀಲಿ ಪಾಪ, ಅದ್ರ ಪರಿಸ್ಥಿತಿ ಭಾಳ ಕಷ್ಟದಲ್ಲಿದೆ. ಮತ್ತೊಂದಿನ ಕೇಳಿದ್ರೆ ಅವಳಿಗೆ ಹಣದ ಯಾರಾದ್ರು ದಾನಿಗಳು ಕೂಡ ಅವನಿಗೆ ಅದಕ್ಕೊಂದು ಸಹಾಯ ಮಾಡಬೇಕು. ಅವಳ ಹೆಸರಿಗೇನು ಜಮೀನು ಇಲ್ಲ, ತಾಯಿ ಹೆಸರಿಗೇನು ಇತ್ತೇನೋ ಇನ್ನೂ ಅವ್ರದ್ದು ಜ ರಿಕಾರ್ಡು ಸರಿ ಇಲ್ಲ. ಅದರಿಂದ ದಯಮಾಡಿ ಮನೆಗೂ ಒಂದು ವ್ಯವಸ್ಥೆ ಮಾಡಿ ಮತ್ತು ಅದಕ್ಕೊಂದು ಧನ ಸಹಾಯ ತಾವು ದಯಮಾಡಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ. ಅವಳು ಯಾರ ಹತ್ರ ಹಿಂಗೆ ತಮ್ಗೆ ಅದಿಲ್ಲ ಇದಿಲ್ಲ ಅಂತ ಯಾರ ಹತ್ರ ಹಿಂಗೆ ಹಣ ಕೇಳೋಳಲ್ಲ, ಅಕ್ಕಿ ಕೊಡೋಳಲ್ಲ. ಉಪವಾಸ ಉಪವಾಸ ಉಳ್ಸೋದು ಎಷ್ಟೋ ಸಲ ಇದೆ. ಯಾರೋ ಇಲ್ಲಿ ಊರು ಜನ ಹೋಗ್ಕೊಂಡು ಏನು ಮಾಡಿದೆ ನೀನು ಜೀವನಕ್ಕೆ ಏನು ಮಾಡಿದೆ, ಯಾರೋ ಅವ್ರು ಅಕ್ಕಿ ಕಾಯಿ ಅಥವಾ ಉಳ್ಳಾಗಡ್ಡಿ ಏನೇನೋ ತಂದ್ಕೊ ಕೊಡ್ತಾರೆ, ಅದರಿಂದ ಜೀವನ ಮಾಡ್ತಿದ್ದು ಪಾಪ ಅವಳು. ಅವಳಿಗೆ ಸಹಾಯ ಮಾಡಿ ಎಲ್ಲೂ ಯಾ ದಾನಿಗಳಿದ್ರೆ ಸಹಾಯ ಮುದ್ದಾಮ್ ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ನಮ್ಮ ಊರು ವಜ್ರಳ್ಳಿ, ತಾಲೂಕು ಅಂಕೋಲ. ನಾವು ರಾತ್ರಿ ಎರಡು ಗಂಟೆಗೆ ಮನೆ ಬಿದ್ದು ನೀರು ತುಂಬಿ, ಇಲ್ಲಿ ಪೂರಾ ನೀರು ತುಂಬಿ ಬಿದ್ದು ಎರಡು ಗಂಟೆ ಸುಮಾರಿಗೆ ನೀರು ಬಂದಿದ್ದು ನಮಗೆ ಗೊತ್ತಾಗಲಿಲ್ಲ. ಊರಿನವರೆಲ್ಲ ಬಂದು ನಮಗೆ ಎತ್ಕೊಂಡು ತಗೊಂಡೋಗಿ ಶಾಲೆಗೆ ಹಾಕಿಬಿಟ್ರು ಸರ್. ನಾವು ಹಾಗಾಗಿ ಬದುಕಿದ್ದೇವೆ. ಈಗ ಇದ್ದು ಸತ್ತ ಲೆಕ್ಕ ಆಗಿದೆ ನಮ್ಮದು. ದಾ ಅಕ್ಕಿ, ಬೇಳೆ, ಧಾನ್ಯ ಎಲ್ಲ ಸರ್ವನಾಶ ಆಗಿ ಹೋಗಿದೆ ಸರ್. ನಮ್ಮ ಹತ್ರ ಏನು ಜೀವನ ಮಾಡೋದು ಭಾಳ ಕಷ್ಟ ಇದೆ. ನಮಗೇನಾದರೂ ಗೌರ್ಮೆಂಟ್ ಹೆಲ್ಪ್ ಮಾಡಬೇಕು. ದುಡಿಲಿಕ್ಕೆ ಆಗೋದಿಲ್ಲ, ಏನಿಲ್ಲ. ಮನೆಯವರಿಗೂ ದುಡಿಲಿ ಅವ್ರಿಗೆ ತಿರ್ಗಾಡಲಿಕ್ಕೆ ಆಗೋದಿಲ್ಲ, ನಮಗಂತೂ ದುಡಿಯೋಕ್ಕಾಗೋದಿಲ್ಲ. ಅಷ್ಟೆಲ್ಲ ಆಗಿದೆ ನಮ್ಮ ಪರಿಸ್ಥಿತಿ. ಏನಾದರೂ ಗೌರ್ಮೆಂಟು ನಮಗೆ ಅನುಕೂಲ ಆಗಿ ಮಾಡಿಕೊಡ್ಬೇಕು ಹೇಳಿ ನಿಮ್ಮಲ್ಲಿ ಬೇಡ್ತೇನೆ ಸರ್.
ಬ ಹಾಕ್ಲಿಕ್ಕೆ ಬಟ್ಟೆ ಇಲ್ಲ ಸರ್. ಭತ್ತ ಚೀಲ ಹೋಗಿದೆ, ಅಕ್ಕಿ ಹೋಗಿದೆ ಸರ್. ಅಕ್ಕಿ ಇಲ್ಲ, ಪಾತ್ರ ಪಡಗೆ ಏನಿಲ್ಲ ನಮ್ಮ ಪರಿಸ್ಥಿತಿ.
ಪಾತ್ರ ಪಗಡಿ ಎಲ್ಲ ಹೊತ್ಕೊಂಡು ಹೋಗಿ ಸರ್, ಏನಿಲ್ಲ ಮನೆಯಲ್ಲಿ. ಸಿಕ್ಕದ ಊರಿನವರು ಅಂತಂಥದ್ದೆಲ್ಲ ಬಂದ ಹಿಡ್ಕೊಂಡು ತಂದು ಇಟ್ಟಿದ್ದಾರೆ. ನಾವು ಶಾಲೆಯಲ್ಲೇ ಇದ್ದಿದ್ದು ಗಂಜಿ ಕೇಂದ್ರದಲ್ಲಿ.
ನಾವು ಸರ್.
ನಾವು ಬಂದದ್ದು ನಿನ್ನೆ ಬಂದಿದ್ದೇವೆ ಇಲ್ಲಿ.
ನಾಯ್ಕು ಊರು ಈಗ ಸದ್ಯಕ್ಕೆ ಇಲ್ಲಿ ಇದ್ದೀವಿ ನಾವು ವಾಸ ಮಾಡಿ. ಊರು ನಮ್ಮ ಮೇಲೆ ಕಾರವಾರ ಆಗಿತ್ತು. ಈಗ ನಾವೆಲ್ಲ ವಾಸ ಮಾಡ್ತಾ ಇಲ್ಲ. ನಮ್ಮ ತಂದೆಯ ಜಾಗದಲ್ಲೇ ಬಂದಿದ್ದು, ಇಲ್ಲೇ ವಾಸ ಮಾಡ್ಕೊಂಡಿದ್ದೀವಿ ಸರ್. ನನ್ನ ನಾನೇ ದುಡಿದು ನಾನೇ ಸಾಕ್ತಿದ್ದೆ ಮಕ್ಕಳಿಗೆ ಸರ್. ಈಗ ನೋಡಿದ್ರೆ ಅದನ್ನು ದೇವರೆಲ್ಲ ಕಿತ್ಕೊಂಡು ಹೋಯ್ತು ಸರ್. ಮತ್ತೇನು ಹೇಳಲಿಕ್ಕೂ ನನಗೆ ಮನಸ್ಸಿಲ್ಲ ಸರ್. ನೋಡಿಕೊಂಡು ನೀವು ನೀವೇ ಹೇಳಿ.
ಈ ಸಾಲಿಲೇ ಕೊಡ್ತಿದ್ದಾರೆ ಇವತ್ತುವರೆಗೂ. ಹತ್ತು ಹನ್ನೆರಡು ದಿವಸ ಆಯ್ತು ನಾವು ಊಟ ಎಲ್ಲ ಹಾಕ್ತಾ ಇದ್ದಾರೆ, ಅವರೇ ಸಾಲಿಲೇ ಕೊಡ್ತಾ ಇದ್ದಾರೆ. ಏನಿದ್ರು ಸಾಕಲ್ಲ, ನಮ್ಮ ಸಾಲಿಲಿಂದೇ ಕೊಡ್ತಾ ಊಟ ತಿಂಡಿ ಅಂದರೆ ಬೆಳಿಗ್ಗೆ ಏನಾದರೂ ಇದ್ದಂಥದ್ದು ಕೊಡ್ತಾ ಇದ್ದಾರೆ. ಇಷ್ಟೇ.